Hello friends, welcome to our channel.
ಏ ಮತ್ತೆ ಅವ್ರು ನಮಸ್ಕಾರ ಮಾಡಕಲ್ಲ ಬಗ್ಗಿ.
ಬರ್ರಿ, ಇವತ್ತು ಒಬ್ಬರು ಗಂಡನ ಮನೆಗೆ ಹೊಂಟಾರ. ಏನು ನೋಡ್ರಿ, ಹೆಣ್ಮಕ್ಳು ಎಷ್ಟು ದಿನ ಇದ್ರೂ ತವ್ರ ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋಗಲೇಬೇಕಾಗುತ್ತ.
ದುಡ್ಡು ಕೊಡಂತ.
ಹಾಗಾಗಿ ಸುಧಾ ಅಂತ
ಅದ್ರ ಜಂಪರ್.
ಹೆಸರು. ಮದುವೆ ಆತ ಮೊನ್ನೆ, ಅದನ್ನು ವಿಡಿಯೋದಲ್ಲಿ ಹಾಕಿದ್ದೆ ನಾನು. ಈಗ ಉಡಿಯಕ್ಕಿ ಸಡ್ಲಸಾಕತ್ತಾರ, ಉಡಿಯಕ್ಕಿ ಹಾಕ್ಸ್ಕೊಳಕ ಬಂದಿದ್ರು. ನಾ ಅದನ್ನು ವಿಡಿಯೋ ತೊಗೊಲಿಲ್ಲ, ಸ್ವಲ್ಪ ಅನುಕೂಲ ಆಗಲಿಲ್ಲ. ಹಾಗಾಗಿ ಉಡಕ್ಕಿ ಸಡ್ಲಿಸ್ತಾರ ಬರ್ರಿ ಅಂದರು. ಮತ್ತಲ್ಲಿ ಅವ್ರ ಮನೆಗೆ ಹೋದ್ವಲ್ಲ, ಅಲ್ಲಿ ಹೊರಗಡೆ ಉಡಕ್ಕಿನ ಸಡ್ಲಿಸಕತ್ತಿದ್ರು. ಗಂಡನ ಮನೆಗೆ ಮೊದಲೇ ಸಲ ಹೊಂಟಿದ್ಲು ಅವ್ವಿ. ಹಾಗಾಗಿ ಎರಡು ಸಾರಿ ಗಂಡನ ಮನ್ಯಾಗ ಮತ್ತು ಎರಡು ಸಾರಿ ತವ್ರ ಮನ್ಯಾಗ ಉಡಕ್ಕಿ ಹಾಕಿಸ್ಕೊಳ್ಳೋದು ಇರುತ್ತೆ ಪದ್ಧತಿ. ಹಾಗಾಗಿ ಮೊದಲೇ ಸಲ ಹೊಂಟಿದ್ಲು, ಹಂಗಾಗಿ ಉಡಕ್ಕಿ ಸಡ್ಲಸಕ್ಕೆ ನಾವು ಸಹಿತ ಹೋದ್ವಿ. ನೋಡ್ರಿ, ಎಷ್ಟು ದಿನ ಇದ್ರೇನು ಹೆಣ್ಮಕ್ಳು ತವ್ರ ಮನೆ ಬಿಟ್ಟು ಗಂಡನ ಮಾಡ್ಕೊಂಡು ಗಂಡನ ಮನೆಗೆ ಹೋಗಲೇಬೇಕಲ್ಲ. ಹೋಗಿ ಎಲ್ಲಿ ಗಂಡನ ಮನೆಯಲ್ಲಿ ಎಲ್ಲ ಕಷ್ಟ ನೋವು ಸುಖ ಸಂತೋಷ ಎಲ್ಲನೂ ಅನುಭವಿಸ್ಲೇಬೇಕಾಗುತ್ತಾ. ನೋಡ್ರಿ, ಈಗ ಎಲ್ಲರ ಆಶೀರ್ವಾದ ತೊಗೊಳಕತ್ತಿದ್ಲಕ್ಕಿ. ಉಡಕ್ಕಿ ಸಡ್ಲಿಸಿ ಆತು, ಆಶೀರ್ವಾದನ ಮಾಡಿದ್ಲು ಅವ್ರ ಅಣ್ಣರಿಗೆ. ಮತ್ತು ಆಕಿ ಎಲ್ಲರ ಜೊತೆಗೆ ದೊಡ್ಡವ್ರ ಜೊತೆಗೆ ಆಶೀರ್ವಾದ ತೊಗೊಳಕತ್ತಿದ್ಲು. ನಮ್ಮನ್ನು ಕರೆದ್ರು ನಾವೇನು ದೊಡ್ಡವ್ರು ಅಲ್ಲ ಬಿಡ್ರಿ ಅಂದ್ವಿ. ಏ ಇಲ್ಲಿ ಬರ್ರಿ ಅಂದ್ರೆ ಮತ್ತು ಪಾಪ ಎಲ್ಲರ ಜೊತೆಗೆ ನನ್ನ ಜೊತೆಗೆ ಆಶೀರ್ವಾದನ ತೊಗೊಂಡ್ಲು. ನೂರು ಕಾಲ ಸುಖ ಸಂತೋಷದಿಂದ ಬಾಳುವ, ಆದಷ್ಟು ಬೇಗ ನಿನ್ನ ಮಡ್ಲು ತುಂಬಲಿ ಅಂತ ಆಶೀರ್ವಾದ ಮಾಡಿದ್ವಿ ಮತ್ತು ಮನಸ್ಸಿನೊಳಗೆ. ನೋಡ್ರಿ, ಈಗ ಎಲಡಿಕ್ಕಿನ ಕೊಟ್ಟರು ಎಲ್ಲರಿಗೂ. ಅದು ಹಳ್ಳಿ ಒಳಗೆ ಎಲಡಿಕೆ ಕೊಡುವಂತಹ ಪದ್ಧತಿ. ಹಾಗಾಗಿ ಎಲ್ರಿಗೂ ಎಲೆ ಅಡಿಕೆನ ತಾಂಬೂಲನ ಕೊಡ್ತಾರೆ. ಈಗ ನೆಕ್ಸ್ಟ್ ಊರಿಗೆ ಕಳ್ಸಕ್ಕೆ ಸ್ವಲ್ಪ ಹಾಸಿಗೆ ಸಾಮಾನು ಕೊಡ್ತಿರ್ತಾರಲ್ಲ, ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ರು ನೋಡ್ರಿ ಗಾಡ್ಯಾಗ. ತಂದೆ ಇಲ್ಲದ ಮಗಳು ಪಾಪ ತಾಯಿಗೆ ಅಕ್ಕರಿಗೆ ಭಾಳ ಕಷ್ಟ ಅಂದ್ರೆ ಕಷ್ಟ ಆಯ್ತು. ಅದರಲ್ಲಿ ಕಳಿಸಿದ್ರೆ ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ನೋಡ್ರಿ, ಗೋಬಿ ಮಾಡ್ಬೇಕಂತ ರೆಡಿ ಮಾಡಿ ಇಟ್ಕೊಂಡಿನಿ. ಬರ್ರಿ, ಸ್ಟ್ರೀಟ್ ಸ್ಟೈಲ್ ಗೋಬಿ ಮಾಡೋಣ. ಈಗ ಗೋಬಿ ಮಂಚೂರಿ ಮಾಡೋಕೆ ನಾನು ಮೆಣಸಿನ್ಕಾಯಿ ಅವೀಸ್ ಕಾಳನ್ನು ತೊಗೊಂಡು ಆಲ್ರೆಡಿ ನಿಮ್ಗೆ ತೋರ್ಸಾಕತ್ತೀನಿ. ಒಂದು ನಾಲ್ಕೈದು ಮೆಣಸಿನ್ಕಾಯಿ ಮತ್ತು ಅವೀಸ್ ಕಾಳನ್ನು ಹಾಕ್ಕೊಂಡು ಮಿಕ್ಸಿ ಹಾಕ್ಕೊಂಡಿದ್ದಾಗಲೇ ಆಲ್ರೆಡಿ. ಈಗ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ಕೊಂಡು ಇನ್ನೂ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈಗ ನೋಡಿರಿ ಅದನ್ನು ಗ್ರೈಂಡ್ ಮಾಡಿಕೊಂಡು ಇಟ್ಕೊಂಡಿನಿ ಇದನ್ನು ಒಂದು ಸೈಡ್. ಈಗ ಎಲೆಕೋಸು ಎಲೆಕೋಸು ಒಂದು ಈರುಳ್ಳಿನ ಹಾಕ್ಕೊಂಡು ನಾನು, ಇರಲಿ ಸ್ವಲ್ಪ ಟೇಸ್ಟ್ ಚೇಂಜ್ ಆಗುತ್ತೆ ಅಂಥೇಳಿ ಒಂದು ಈರುಳ್ಳಿ ಅಷ್ಟು ಕಟ್ ಮಾಡಿ ತೊಗೊಂಡೀನಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ ಹಾಕೋನು. ಈಗ ನೋಡಿರಿ, ಒಂದು ದೊಡ್ಡ ಬಟ್ಟಲದಾಗ ನಾನು ಈ ಎಲೆಕೋಸು ಮತ್ತು ಉಳ್ಳಾಗಡ್ಡಿನ ಹಾಕ್ಕೊಳಕತ್ತೀನಿ. ನೆಕ್ಸ್ಟು ಈಗ ಅದನ್ನ ಒಂದು ಸೈಡ್ ಇಟ್ಬಿಡೋಣ. ಆ ನಂತರ ಈಗ ಗ್ರೈಂಡ್ ಮಾಡಿದ್ನಲ್ರಿ ಮೆಣಸಿನ್ಕಾಯಿ, ಅವಿಸ್ ಕಾಳು ಮತ್ತು ಬೆಳ್ಳುಳ್ಳಿ, ಶುಂಠಿ, ಅದನ್ನು ಎಲ್ಲ ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಅದನ್ನು ಈಗ ಇದ್ರೊಳಗೆ ಹಾಕ್ತೀನಿ. ಸ್ಟ್ರೀಟ್ ಫುಡ್ ನೀವು ಬಜಾರ್ದಾಗ ಹೊರಗಡೆ ತಿಂತೀರಲ್ಲ ಗೋಬಿ, ಆ ರೀತಿ ಸ್ಟ್ರೀಟ್ ಸ್ಟೈಲ್ ಗೋಬಿನ ಈಗ ನಾನು ಮಾಡುವುದನ್ನು ತೋರಿಸ್ತೇನಂತ. ಈಗ ನೆಕ್ಸ್ಟ್ ನಾನು ಸ್ವಲ್ಪ ಮಸಾಲ, ಕಾಟೋ ಮಸಾಲ ಇತ್ತಲ್ಲ ಅದನ್ನು ಹಾಕ್ಕೊಳಕತ್ತೀನಿ. ಇದು ಕಾಟೋ ಮಸಾಲಾನ ಫ್ರೆಂಡ್ಸ್, ಯಾಕಂದ್ರೆ ಲಾಸ್ಟ್ ಒಂದು ಪ್ಯಾಕೆಟಲ್ಲಿ ಸ್ವಲ್ಪ ಉಳ್ಕೊಂಡಿತ್ತು, ಅದನ್ನು ಸಾಲಲ್ಲ ಅಂಥೇಳಿ ದೊಡ್ಡ ಹೊಸ ಪ್ಯಾಕೆಟನ್ನು ನಾನು ತೊಗೊಂಡೀನಿ. ಈಗ ನೋಡಿರಿ ಟೊಮೆಟೊ ಸಾಸ್, ಟೊಮೆಟೊ ಸಾಸನ್ನು ಇದ್ರಾಗ ನಾನು ಸೇರಿಸ್ತಾ ಇದ್ದೀನಿ. ಈಗ ನೆಕ್ಸ್ಟು ಸ್ವಲ್ಪ ಸೋಯಾ ಸಾಸನ್ನು ಹಾಕ್ಕೊಳ್ಳೋಣ. ಇದು ಫುಲ್ ನೀರಿತ್ತು ಹಾಕೋದ್ರಾಗ ನೋಡ್ರಿ, ನೀರು ಹಾಕೋದ್ರೊಳಗನ ಸ್ವಲ್ಪ ಅದು ಬಟ್ಟಲ್ದಾಗ ಚೆಲ್ತು, ಪರವಾಗಿಲ್ಲ, ಸ್ವಲ್ಪ ಕಡಿಮೆ ಮಾಡಿ ಹಾಕ್ಕೊಂಡೆ. ಅದು ಸಾಸು ಸ್ವಲ್ಪ ಗಟ್ಟಿರುತ್ತೆ ಟೊಮೊಟೊ ಸಾಸು. ಇದು ಸೋಯಾ ಸಾಸ್ ಏನಿರುತ್ತೆ ಸ್ವಲ್ಪ ನೀರು ಲಿಕ್ವಿಡ್ ಜಾಸ್ತಿ ಇರುತ್ತಲ್ಲ, ಹಂಗಾಗಿ ಪಟಕ್ಕನ ಬಿತ್ತದು. ಇರಲಿ, ಕಡೆಗೇನು ಚೆಲ್ಲಿಲ್ಲ, ಬಟ್ಟಲ್ದಾಗ ಬಿದ್ದೈತಿ. ಈಗ ನೆಕ್ಸ್ಟು ಕಾರ್ನ್ಫ್ಲೋರ್ ಮತ್ತು ಮೈದಾನ ತೊಗೊಂಡೀನಿ. ಈಗ ನಾನು ಅದ್ರೊಳಗೆ ಸ್ವಲ್ಪ ಕಾರ್ನ್ಫ್ಲೋರ್ ಹಾಕ್ಬೇಕಾಗೈತಿ, ಹಾಗಾಗಿ ಒಂದು ಅರ್ಧ ಸ್ಪೂನಷ್ಟು ಸಾಕು, ಅರ್ಧ ಸ್ಪೂನು ಕಾರ್ನ್ಫ್ಲೋರನ್ನು ಹಾಕ್ಕೊಂಡು ಸ್ವಲ್ಪ ಅದರೊಳಗೆ ನೀರನ್ನು ಹಾಕ್ಕೊಂಡು ಚೆಂದಾಗಿ ಮಿಕ್ಸ್ ಮಾಡಿ ಇದ್ರೊಳಗೆ ಸೇರಿಸ್ತೇನೆ ನೋಡಿರಿ, ಇದ್ರೊಳಗೆ ಸೇರಿಸ್ತೀನಿ. ಈಗ ನೆಕ್ಸ್ಟ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ಳೋಣ. ಈಗ ನೋಡಿರಿ ಚಂದಂಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಈಗ ನೋಡಿರಿ ಇದೇ ರೀತಿ ಅವರು ಸಾಂಬಾರು ಗತೆ ಒಂದು ಡಬ್ಬ್ಯಾಗ ಹಾಕ್ಕೊಂಬಂದಿರ್ತಾರೆ. ಯಾರ್ಯಾರು ಸ್ವಲ್ಪ ಆರ್ಡ್ರ್ ಮಾಡ್ತಾರೆ ಅವ್ರಿಗೆ ಆ ದೊಡ್ಡ ಡಬರಿ ಇಡೋದು, ಕಡಾಯಿ ಇಡೋದು, ಆ ಸಾಂಬಾರು ಹಾಕೋದು, ಸ್ವಲ್ಪ ಖಾರ ಚಾಟ್ ಮಸಾಲ ಏನಾದರೂ ಸ್ವಲ್ಪ ಎಕ್ಸ್ಟ್ರಾ ಹಾಕಿ ಗೋಬಿ ಅದ್ರೊಳಗೆ ಸುರುವಿ ಫ್ರೈ ಮಾಡಿ ಕೊಟ್ಬಿಡ್ತಾರೆ ಅಷ್ಟೇ, ಮತ್ತೇನಿರಲ್ಲ. ಹಾಗಾಗಿ ಇದನ್ನೆಲ್ಲ ರೆಡಿನ ಮಾಡ್ಕೊಂಬಂದಿರ್ತಾರೆ ಅವರು. ಈಗ ನೋಡಿರಿ ನಾನು ಗೋಬಿ ಹೆಚ್ಚಿಟ್ಟಿರುವಂತಹ ಗೋಬಿಗೆ ಎಲೆಕೋಸಿನ ಎಲೆಕೋಸಿಗೆ ಈಗ ಸ್ವಲ್ಪ ಖಾರ, ಉಪ್ಪು ಮತ್ತು ಶುಂಠಿ ಹಾಕಬೇಕು. ನಾನು ಕಲರ್ ಹಾಕಿಲ್ಲ, ಫುಡ್ ಕಲರು ಏನೂ ಹಾಕೋದು ಬೇಡ. ಸ್ವಲ್ಪ ಅರ್ಶಿನ ಪುಡಿ ಹಾಕೀನಿ, ಸ್ವಲ್ಪ ಯೆಲ್ಲೋ ಕಲರ್, ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಂತ ಹಾಕ್ಕೊಂಡೀನಿ. ಈಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಪಾಕೆಟ್ ಇತ್ತು, ಅದನ್ನು ಹಾಕ್ಕೊಂಡೀನಿ. ಆದ್ರೆ ಅದನ್ನು ರುಬ್ಬಕ್ಕೆ ಮಾತ್ರ ನಾನು ನ್ಯಾಚುರಲ್ ಆಗಿರುವಂತಹ ಬೆಳ್ಳುಳ್ಳಿ ಮತ್ತು ಶುಂಠಿನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದು ನೋಡಿರಿ ಆಗಲೇ.
ಈಗ ಇದನ್ನೆಲ್ಲ ಚೆಂದಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀರಿನ ಅಂಶ ಜಾಸ್ತಿ ಇರುತ್ತೆ ರೀ, ಹಾಗಾಗಿ ಕಲಸಿದ್ನಿ ಅಂದ್ರೆ ನೋಡಿರಿ ನೀರು ನೀರು ಆಗಿಬಿಡ್ತು. ನಾವು ಆ ಹಿಟ್ಟು ಹಾಕಿದ ಮೇಲೆ ಎಷ್ಟು ನೀರು ಹಿಡಿಯುತ್ತೆ ಅಷ್ಟೇ ಸ್ವಲ್ಪ ನೀರು ಹಾಕ್ಕೋಬೇಕಾಗುತ್ತೆ. ಈಗ ನಾನು ಇದಕ್ಕೆ ತಕ್ಕಷ್ಟು ಒಂದು ಬಟ್ಲ ಕಾರ್ನ್ಫ್ಲೋರು ಮತ್ತು ಒಂದು ಬಟ್ಲ ಮೈದಾ ಹಿಟ್ಟನ್ನು ತೊಗೊಂಡೀನಿ. ಅದ್ರಾಗ ಅದನ್ನರ್ಧ ಅದನ್ನರ್ಧ ಹಾಕ್ಕೊಳ್ತೀನಿ. ಕಲಸಿ ಚಂದಾಗ ಇನ್ನೂ ಸ್ವಲ್ಪ ಬೇಕಾ ಹಿಡಿಯುತ್ತಾ ಅಂದರೆ ಇನ್ನೂ ಸ್ವಲ್ಪ ಹಾಕ್ಕೊಳ್ಳೋಣ ಅಂತ. ಈ ರೀತಿ ಚಂದಂಗೆ ಕಲಸೋನು. ನೋಡಿರಿ, ನೀರು ಹಾಕೋದ ಬೇಡ, ತಾನೇ ಉಂಡೆ ಆಗಿಬಿಡುತ್ತದು. ಚಲೋ ಆತು, ಮಸ್ತ್ ಆತು. ಇನ್ನೂ ಸ್ವಲ್ಪ ಹಿಡಿಯುತ್ತಂತೇಳಿ ನಾನು ಇನ್ನೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೀನಿ. ನೋಡಿರಿ, ನೀರೇ ಹಾಕಲಿಲ್ಲ ನಾನು. ಅದು ಸ್ವಲ್ಪ ನೀರು ಹೊಡಿತದು, ಉಪ್ಪು ಸ್ವಲ್ಪ ಈರುಳ್ಳಿನ ಹಾಕ್ಕೊಂಡಿದ್ನಲ್ಲ, ಸ್ವಲ್ಪ ನೀರು ಹೊಡೆದ ಬಿಡ್ತದ. ಹಂಗಾಗಿ ನೋಡಿಕೊಂಡು ಹಾಕ್ಕೋಬೇಕು. ನೀರು ಹಾಕಿಬಿಟ್ವಿ ಅಂದ್ರೆ ಹಿಟ್ಟು ಒಂದು ಸೈಡು, ಗೋಬಿ ಒಂದು ಸೈಡ್ ಆಗ್ಬಿಡ್ತೈತಿ. ಹಾಗಾಗಿ ಈಗ ನಾನು ಇನ್ನೊಂದು ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಳ್ಳೋಣ ಅಂಥೇಳಿ, ಸೋಯಾ ಸಾಸ್ ಆಗಲೇ ಸ್ವಲ್ಪ ಚೆಲ್ಲಿ ಬಿಡುತ್ತಲ್ಲ, ಹಂಗಾಗಿ ಭಯಪಟ್ಟು ಕಡಿಮೆ ಹಾಕ್ಕೊಂಡಿದ್ದೆ. ನೋಡಿರಿ, ಕೋಗಿಲೆ ಏನದು ಒಂದು ಪಕ್ಷಿ ಕೂಗಕತ್ತು, ಕೇಳ್ತಿರ್ಬೋದು ನಿಮಗೆ ಸೌಂಡ್. ಯಾವ ಪಕ್ಷಿ ಅಂತ ನೀವು ಕಂಡು ಹಿಡ್ದು ಹೇಳ್ರಿ, ನನಗಂತೂ ಕಾಣವಲ್ದದು, ಹೊರಗಡೆ ಐತಿ. ಈಗ ನೋಡಿರಿ, ನೆಕ್ಸ್ಟ್ ನಾವು ಈಗ ಗೋಬಿನ ರೆಡಿ ಮಾಡ್ಕೊಳ್ಳೋಣ. ನೋಡ್ರಿ ಹೆಂಗೆ ಕೂಗುತ್ತೆ. ಈಗ ಇದು ಕಲಸಿದ ತಕ್ಷಣ ನಾವು ಹಾಕೊಂಬಿಡೋಣ ಒಂದೊಂದು ಒಂದೊಂದು ಪೀಸಾಗಿ. ಸ್ವಲ್ಪ ಈ ರೀತಿ ನಿಮಗೆ ಹಾಕಾಕ ಸಮಸ್ಯೆ ಆಗುತ್ತಪ್ಪ ಅಂದ್ರೆ ನಾ ಇನ್ನೊಂದು ಟ್ರಿಕ್ಸ್ ಹೇಳ್ಕೊಡ್ತೀನಿ, ಆ ರೀತಿಯೂ ನೀವು ಹಾಕ್ಬೋದು. ನಿಮಗೇನು ಎಡಗೈಲೇ ಹಾಕ್ತೀನಿ ಅನ್ಸುತ್ತಾ ಏನ, ಹಂಗೆ ಕಾಣಿಸುತ್ತಾ ಏನ, ನಾನು ಫ್ರಂಟ್ ಕ್ಯಾಮ್ರಾ ಮಾಡ್ಕೊಂಡಿನಲ್ಲ, ಹಂಗಾಗಿ ನಾನು ಬಲಗೈಲೇನ ಹಾಕಕತ್ತೀನಿ. ನಿಮಗೆ ಎಡಗೈ ಕಾಣಿಸ್ತಿರ್ಬೋದು ಅಂತ ನನಗೆ ಅನಿಸೈತಿ. ಕೆಲಸ ಮಾಡೋದು ಯಾವಾಗಲೂ ಬಲಗೈಲೇನ ಮಾಡೋದು. ಒಬ್ಬರು ಲೆಫ್ಟ್ ಹ್ಯಾಂಡಲ್ಲಿ ಕೆಲಸ ಮಾಡ್ತಿರ್ತಾರೆ ಎಡಗೈಲೇ, ಆದರೆ ಇದು ಫ್ರಂಟ್ ಕ್ಯಾಮ್ರಾ ಎಡಗೈಲೇ ಮಾಡ್ತಿರುವಂಗೆ ಕಾಣಿಸುತ್ತೆ. ಈಗ ನೋಡಿರಿ, ಕರಿ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಸ್ವಲ್ಪ ಹಾಕ್ಕೊಂಡೆ ನೋಡೋನು. ಫಸ್ಟ್ ಟೈಮು ಮೊದಲೇ ಸಲ ಹಾಕಕತ್ತೀನಿ ಎಣ್ಣೆಯಾಗ ಅಂಥೇಳಿ ಸ್ವಲ್ಪ ಹಾಕ್ಕೊಂಡೀನಿ.
ಚಂದಾಗ ಬೇಲವು, ಆಮೇಲೆ ತೆಗಿಯೋಣಂತ. ಅತಿ ಜೋರು ಇಟ್ರೆ ನಾವು ಒತ್ತಂಗೆ ನೋಡ್ರಿ ಮೇಲೆ, ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕರಿಬೇಕಾಗತ್ತೆ. ಒಂದು ಸ್ಟೆಪ್ ಆತು, ಈಗ ಎರಡನೇ ಸಾರಿ ಹಾಕೋಣಂತ. ಈಗ ನೋಡಿರಿ, ನಾನು ಎರಡನೇ ಸಾರಿ ಏನು ಮಾಡಿದೆ, ಒಂದು ತಟ್ಟೆಯಲ್ಲಿ ಅವು ಇನ್ನೊಂದು ಸ್ಟೆಪ್ ಹಾಕಿ ಅವು ಕರಿಯೋವರೆಗೆ ತಟ್ಟೆಯಾಗ ಇಟ್ಕೊಂಡ್ಬಿಟ್ಟೆ. ಸ್ವಲ್ಪ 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 ಉಂಡೆಗಳನ್ನು ಮಾಡಿ ಆ ನಂತರ ನೆಕ್ಸ್ಟ್ ನನಗೆ ಈಸಿ ಆಯ್ತು, ಪಟ್ ಪಟ್ ಹಾಕಿದೆ ನೋಡಿರಿ. ಸ್ವಲ್ಪ ಅದನ್ನು ಡೈರೆಕ್ಟಾಗಿ ಹಾಕೋಕೆ ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಈ ರೀತಿ ನಾವು ತಾಟ್ನ್ಯಾಗ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಉಂಡಿನ, ಉಂಡೆ ಅಂದ್ರೆ ರೌಂಡಾಗಿ ತಿರ್ಗಿಸ್ಬಾರ್ದ್ರಿ, ಹಂಗೆ ಕೈಲಿ ಹಿಂಗೆ ಬಟ್ಸೊಂಡಿಗೆ ಹೆಂಗೆ ಬಿಡ್ತೀರಿ ಅದೇ ರೀತಿ ಬಿಡ್ಬೇಕಂದ್ರೆ ಚಂದವು ಗೋಬಿ. ರೌಂಡಾಗ ರೌಂಡ್ ರೌಂಡಾಗ ಮಾಡಿದ್ರೆ ಅಷ್ಟು ಸರಿಯಾಗಿ ಬೇಯಂಗಿಲ್ಲ ರೀ ಅವು. ಹಾಗಾಗಿ ಬಟ್ಸೊಂಡಿಗೆ ಗತೆನ ಬಿಡ್ಬೇಕು, ಬಟ್ಸೊಂಡಿಗೆ ಅಂತ ಮಾಡ್ತಾರೆ ಕೈಲೇ ಬಿಡುವಂಥವು, ಅದೇ ರೀತಿ ಬಿಡಬೇಕು. ಈಗ ನೋಡಿರಿ ಎರಡನೇ ಸ್ಟೆಪ್ಪು ಆಯಿತು, ಅವನು ಕರ್ದಾಯಿತು. ಈಗ ಮತ್ತೆ ಈಗ ಇವನು ಸಹಿತ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ ನೋಡಿರಿ ನಾನು. ನೆಕ್ಸ್ಟ್ ಮೂರನೇ ಸಲ ಹಾಕಕ್ಕೆ ರೆಡಿ ಮಾಡಿಟ್ಕೊಂಡೆ, ಅವನು ಸಹಿತ ಕರೆದು ಮುಗಿಸಿದೆ. ಈಗ ನೆಕ್ಸ್ಟ್ ನಾವು ಗೋಬಿ ಮಾಡೋಕೆ ರೆಡಿ ಮಾಡ್ಕೊಳ್ಳೋಣ ನೋಡಿರಿ. ಇದೇ ರೀತಿ ಬಾಳ್ಗ್ಯಾಗ ಎಣ್ಣೆ ಉಳಿದಿತ್ತಲ್ಲ, ಅದನ್ನು ಸ್ವಲ್ಪ ತಕ್ಕೊಂಡೆ, ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ಈಗ ಉಳ್ಳಾಗಡ್ಡಿನ ಹಾಕ್ಕೊಂಡೆ ನೋಡಿರಿ. ಎಣ್ಣೆಯಾಗ ಎಣ್ಣೆಯಾಗ ಉಳ್ಳಾಗಡ್ಡಿನ ಹಾಕ್ಕೊಂಡು ಚೆನ್ನಾಗಿ ಫ್ರೆಶ್ ಫ್ರೈ ಮಾಡೋಣ. ಉಳ್ಳಾಗಡ್ಡಿ ಎಲ್ಲ ಬೇಯಲಿ ಚಂದ ಕೆಂಪಾಗ ನೋಡಿರಿ. ಈ ರೀತಿ ಬೆಂದೈತಿ. ಈಗ ನೆಕ್ಸ್ಟು ಕ್ರಿಸ್ಪಿ ಆಗಿದ್ದು ರೀ, ಚೆನ್ನಾಗಾಗಿದ್ದವು. ಈಗ ನೋಡ್ರಿ, ಅದು ಎಲ್ಲ ರೆಡಿನ ಮಾಡಿ ಇಟ್ಕೊಂಡ್ಬಿಟ್ಟಿದ್ವಲ್ಲ, ಹಾಗಾಗಿ ಆ ಸಾಂಬಾರನ್ನ ಇದ್ರೊಳಗೆ ಸುರಿಬಿಟ್ರೆ ಮುಗೀತು ನೋಡ್ರಿ. ಅದು ಕಾರ್ನ್ಫ್ಲೋರ್ ಹಾಕಿರ್ತೀವಲ್ಲ, ಸ್ವಲ್ಪ ತಿಕ್ನೆಸ್ ಬರುತ್ತೆ, ಗಟ್ಟಿ ಹಾಕೋ ಅಂತ ಬರುತ್ತೆ. ಸ್ವಲ್ಪ ಜೋರಾಗಿ ಉರಿ ಇಡ್ಬೇಕು, ಜೋರಾಗಿ ಉರಿ ಇಡ್ಬೇಕು ನೋಡ್ರಿ ಇದಕ್ಕೆ. ಜೋರಾಗಿ ಉರಿ ಇಟ್ಟು ಅದೆಲ್ಲ ಬೇಯ್ತಪ್ಪ ಅಂದ್ರೆ ನೆಕ್ಸ್ಟ್ ಫುಲ್ ಗಟ್ಟಿ ಆತು, ಸ್ವಲ್ಪ ಗಟ್ಟಿ ಆತು ಅನ್ನಿಸ್ತು ನನಗೆ. ಹಾಗಾಗಿ ನಾನು ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೊಂಡೆ. ಈಗ ನನಗೆ ಗೋಬಿ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊತೀನಿ.
ನೋಡಿರಿ, ಸೂಪರಾಗಿ ಮಸ್ತಾಗಿ ಬಂದು ಗೋಬಿ. ಅತಿ ಬೇಯಿಸಿದ್ರೆ ಸ್ಮೂತ್ ಆಗ್ತಾವು. ಕೆಲವ್ರಿಗೆ ಸ್ಮೂತ್ ಬೇಕಾಗುತ್ತೆ, ಕೆಲವ್ರಿಗೆ ಕ್ರಿಸ್ಪಿ ಬೇಕಾಗುತ್ತೆ. ಅದ್ರಾಗ ನನ್ನ ಮಗ್ಗ ಸ್ವಲ್ಪ ಸ್ಮೂತ್ ಇರಲಿ ಅಂದವ, ಜಾಸ್ತಿ ಬೇಯಿಸ್ಬೇಡ ಅಂದ. ನನಗೆ ಕ್ರಿಸ್ಪಿ ಬೇಕು, ಏನು ಮಾಡೋಕ್ಕಾಗಲ್ಲ, ಅವನಂಗೆ ಮಾಡಿದೆ. ಮೇಲೆ ಈರುಳ್ಳಿ ಮತ್ತು ಗೋಬಿಯನ್ನು ಹಾಕಿ ಆನಂತರ ಸ್ವಲ್ಪ ಮೇಲೆ ಸಾಸ್ ಹಾಕಿದೆ. ನೋಡಿರಿ, ಸಾಸ್ ಅವನಿಗೆ ಜಾಸ್ತಿ ಬೇಕಂದ, ಹಂಗಾಗಿ ಅವ್ನಿಗೆ ಸ್ವಲ್ಪ ಜಾಸ್ತಿ ಹಾಕಿ ನಾನು ಸ್ವಲ್ಪ ಕಡಿಮೆ ಹಾಕ್ಕೊಂಡೆ, ನನಗೆ ಸಾಕಷ್ಟೇ ಅಂಥೇಳಿ. ಈಗ ನೋಡಿರಿ, ಟೇಸ್ಟ್ ನೋಡ್ತಾ ಇದ್ದೀನಿ.
ಅಂತೂ ಇಂತೂ ಗೋಬಿ ಆತು ನೋಡ್ರಿ. ತಿನ್ನೋದು ಇಷ್ಟೇ, ಮಾಡೋದು ಇಷ್ಟು.
ಈಗ ನೋಡ್ರಿ, ಭಾಳ ಚಲೋ ಆಗಿತ್ತು ನೋಡ್ರಿ, ಮಸ್ತಾಗಿತ್ತು, ಟೇಸ್ಟ್ ಆಗಿತ್ತು, ಸ್ವಲ್ಪ ಸ್ಮೂತ್ ಆಗಿತ್ತು. ನನಗೆ ಕ್ರಿಸ್ಪಿ ಬೇಕಿತ್ತು, ಹಂಗಾಗಿ ಮನ್ಯಾಗ ಮಾಡಿದ್ರು ಏನಾದ್ರೂ ಅಗದಿ ಅವ್ರಂಗೆ ಕ್ರಿಸ್ಪಿ ಆಗಲ್ಲ. ಏನೇ ಅನ್ರಿ ನೀವು, ಯಾಕಂದ್ರೆ ಅವ್ರು ಮಾಡಿ ರೆಡಿ ಇಟ್ಬಿಟ್ಟಿರ್ತಾರೆ ಕ್ರಿಸ್ಪಿಯಾಗಿ. ಈಗ ನಾವು ಮನೇಲಿ ಮಾಡಿರ್ತೀವಲ್ಲ, ಹಂಗಾಗಿ ಸ್ವಲ್ಪ ಸ್ಮೂತ್ ಆಗಿರುತ್ತೆ, ಸ್ವಲ್ಪ ಸ್ವಲ್ಪ ಕ್ರಿಸ್ಪಿ ಆಗಿತ್ತು, ಪರವಾಗಿದ್ದಿಲ್ಲ, ಚಲೋ ಆಗಿತ್ತು, ಮಸ್ತಾಗಿತ್ತು ನೋಡ್ರಿ.
ಕ್ರಿಸ್ಪಿಯಾಗಿರುತ್ತೆ.
ಗೋಬಿ ಅಂತೂ ಸೂಪರ್ ಆಗಿತ್ತು. Thanks for watching.